ಮಾಡ್ತಾ ಇದ್ವಿ. ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೆ ಎಲ್ಲೆಲ್ಲಿದೆ, ಎಲ್ಲೆಲ್ಲಿ ಪಾಯಿಂಟ್ಸ್ ಹಾಕಬೇಕು, ಸೀನಿಯರ್ ಆಫೀಸರ್ಸ್ ಡೈರೆಕ್ಷನ್ ಕೊಟ್ಟಿದ್ದಾರೆ. ಆ ಪ್ರಕಾರ ನಾವು ಬಂದೋಬಸ್ತ್ ರಿವೈಸ್ ಮಾಡ್ತಾ ಇದ್ವಿ ಸರ್. ಸ್ಟಾಫ್ ಹೆಚ್ಚಿಗೆ ಮಾಡ್ತಾ ಇದ್ವಿ. ಸೊ ಸ್ಕೈ ಸೆನ್ಸಸ್ ಹಾಕಬೇಕು ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಕೆಲವೊಂದು ಪಾಯಿಂಟ್ ಅಲ್ಲಿ ಎಲ್ಲಿ ಬೈಲೆನ್ಸ್ ಮೆನ್ ಹಾಕೋಬೇಕು ಅಂತ. ಸೊ ಅದೆಲ್ಲ ಇನ್ಸ್ಟ್ರಕ್ಷನ್ ಫಾಲೋ ಮಾಡಿ ರಿವೈಸ್ ಬಂದೋಬಸ್ತ್ ಪ್ಲಾನ್ ಮಾಡ್ತಾ ಇದ್ವಿ. ಅದು ಬಂದೋಬಸ್ತ್ ಮಾಡಿ ವ್ಯವಸ್ಥೆ ಮಾಡ್ತೀವಿ.
ಓಕೆ, ಎಲ್ಲ ಕೌನ್ಸಿಲರ್ಸು ಉದ್ಘಾಟನೆಗೆ ನಾವು ಬರ್ತೀವಿ. ಎಲ್ಲ ಕೌನ್ಸಿಲರ್ಸು ದಯವಿಟ್ಟು ಅದನ್ನ ಹಾಜರಾಗಿ. ಸಾಯಂಕಾಲ ಪ್ರೈಸ್ ಕೊಡಕ್ಕೆ ಬರ್ತೀವಿ. ಪ್ರೈಸ್ ಏನಂತ ಹೇಳ್ತಾರೆ, ನಾನು ರೆಡಿ ಮಾಡ್ಕೊ ಬರ್ತೇನೆ. ಆಗ್ಬೋದಾ? Thank you.
ಮಾಡ್ತಾ ಇದ್ವಿ. ಸ್ಟಾರ್ಟಿಂಗ್ ಇಂದ ಎಂಡಿಂಗ್ ವರೆಗೆ ಎಲ್ಲೆಲ್ಲಿದೆ, ಎಲ್ಲೆಲ್ಲಿ ಪಾಯಿಂಟ್ಸ್ ಹಾಕಬೇಕು, ಸೀನಿಯರ್ ಆಫೀಸರ್ಸ್ ಡೈರೆಕ್ಷನ್ ಕೊಟ್ಟಿದ್ದಾರೆ. ಆ ಪ್ರಕಾರ ನಾವು ಬಂದೋಬಸ್ತ್ ರಿವೈಸ್ ಮಾಡ್ತಾ ಇದ್ವಿ ಸರ್. ಸ್ಟಾಫ್ ಹೆಚ್ಚಿಗೆ ಮಾಡ್ತಾ ಇದ್ವಿ. ಸೊ ಸ್ಕೈ ಸೆನ್ಸಸ್ ಹಾಕಬೇಕು ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ. ಕೆಲವೊಂದು ಪಾಯಿಂಟ್ ಅಲ್ಲಿ ಎಲ್ಲಿ ಬೈಲೆನ್ಸ್ ಮೆನ್ ಹಾಕೋಬೇಕು ಅಂತ. ಸೊ ಅದೆಲ್ಲ ಇನ್ಸ್ಟ್ರಕ್ಷನ್ ಫಾಲೋ ಮಾಡಿ ರಿವೈಸ್ ಬಂದೋಬಸ್ತ್ ಪ್ಲಾನ್ ಮಾಡ್ತಾ ಇದ್ವಿ. ಅದು ಬಂದೋಬಸ್ತ್ ಮಾಡಿ ವ್ಯವಸ್ಥೆ ಮಾಡ್ತೀವಿ.
ಓಕೆ, ಎಲ್ಲ ಕೌನ್ಸಿಲರ್ಸು ಉದ್ಘಾಟನೆಗೆ ನಾವು ಬರ್ತೀವಿ. ಎಲ್ಲ ಕೌನ್ಸಿಲರ್ಸು ದಯವಿಟ್ಟು ಅದನ್ನ ಹಾಜರಾಗಿ. ಸಾಯಂಕಾಲ ಪ್ರೈಸ್ ಕೊಡಕ್ಕೆ ಬರ್ತೀವಿ. ಪ್ರೈಸ್ ಏನಂತ ಹೇಳ್ತಾರೆ, ನಾನು ರೆಡಿ ಮಾಡ್ಕೊ ಬರ್ತೇನೆ. ಆಗ್ಬೋದಾ? Thank you.